ನಮಸ್ತೆ, ಸುದ್ದಿ ಮಧ್ಯಾಹ್ನಗೆ ಸ್ವಾಗತ. ನಾನು ಕವನ ಶಿವಣ್ಣ. ತಿಪಟೂರಿನ ಕಲ್ಪತರು ಕಾಲೇಜಿಗೆ ಎಂಎಲ್ಸಿ ವೈ.ಎ ನಾರಾಯಣಸ್ವಾಮಿ ದಿಢೀರ್ ಭೇಟಿ ನೀಡಿದ್ದಾರೆ. ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ತಿಪಟೂರಿನ ಕಲ್ಪತರು ಕಾಲೇಜ್ಗೆ ವೈ.ಎ ನಾರಾಯಣಸ್ವಾಮಿ ಭೇಟಿ ನೀಡಿದ್ದಾರೆ. ಬಾಲಕಿಯರ ಪ್ರೌಢಶಾಲೆಯ ಕುಂದು ಕೊರತೆಗಳ ಬಗ್ಗೆ ಪರಿಶೀಲನೆಯನ್ನ ನಡೆಸಿದ್ದಾರೆ. ಇನ್ನು ಮಹಿಳಾ ಕಾಲೇಜಿನಲ್ಲಿ ಶೌಚಾಲಯಗಳ ಕೊರತೆಯ ಬಗ್ಗೆ ಕೂಡ ಗಮನ ಹರಿಸಿದ್ದಾರೆ. ಇನ್ನು congress ಗ್ಯಾರಂಟಿ ವಿರುದ್ಧ ಎಂಎಲ್ಸಿ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ. ಗ್ಯಾರಂಟಿಗಳನ್ನ ನೀಡುವ ಭರದಲ್ಲಿ congress ಸರ್ಕಾರ ಶಿಕ್ಷಣ ಕ್ಷೇತ್ರವನ್ನ ಕಡೆಗಣಿಸಿದೆ ಎನ್ನುವಂತಹ ಆರೋಪವನ್ನ ಕೂಡ ಮಾಡಿದ್ದಾರೆ. ಇನ್ನು ನನಗೆ congress ಸರ್ಕಾರದ ಮೇಲೆ ವಿಶೇಷವಾಗಿ ಆಕ್ರೋಶವಿದೆ ಅನ್ನುವಂತಹ ಮಾತುಗಳನ್ನ ಕೂಡ ಆಡಿದ್ದಾರೆ. ಇನ್ನು 7ನೇ ವೇತನದ ಆಯೋಗದ ವರದಿಯನ್ನ ಬಜೆಟ್ನಲ್ಲಿ ಜಾರಿಗೊಳಿಸಿ nps ರದ್ದುಪಡಿಸಿ ops ಜಾರಿಗೊಳಿಸಲು ಆಗ್ರಹ ಮಾಡಿದ್ದಾರೆ ಎಂಎಲ್ಸಿ ವೈ.ಎ ನಾರಾಯಣಸ್ವಾಮಿ.
ಟೀಚರ್ಸ್ಗೆ ಇಂದು ತಿಪಟೂರು ತಾಲೂಕಿನ ನಾನಾ ಶಾಲಾ ಕಾಲೇಜುಗಳಿಗೆ ಭೇಟಿ ಕೊಟ್ಟು ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಕುಂದುಕೊರತೆಗಳನ್ನು ಆಲಿಸ್ತಾ ಇದ್ದೇನೆ. ಎಲ್ಲ ಕಡೆ ನನ್ನ ಗಮನಕ್ಕೆ ತಂದಿದ್ದು ಏನು ಅಂದರೆ, ಶಾಲಾ ಕಾಲೇಜುಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ.
ವಿಶೇಷವಾಗಿ ಹೆಣ್ಮಕ್ಳಿಗೆ ಶೌಚಾಲಯದ ಕೊರತೆ ಇದೆ. ಆಮೇಲೆ ಲೇಡಿ ಟೀಚರ್ಸ್ಗೆ ಶೌಚಾಲಯ ಸೌಲಭ್ಯದ ಕೊರತೆ ಇದೆ. ಶಿಕ್ಷಕರ ಹುದ್ದೆಗಳು ತುಂಬಿಕೊಳ್ಳಿಲ್ಲ ಅಂತ ಅವ್ರಿಗೆ ಭಾಳ ಬೇಸರ ಇದೆ. ಜೊತೆಗೆ congress ಸರ್ಕಾರದ ಮೇಲೆ ವಿಶೇಷವಾದ ಆಕ್ರೋಶ ಇದೆ. ಅದೇನು ಅಂದರೆ, congress ಸರ್ಕಾರ ಬರೋಕ್ಕೆ ಮೊದಲು congress ಪ್ರಣಾಳಿಕೆಯಲ್ಲಿ NPS ಅನ್ನು ತೆಗೆದಾಕ್ತೀವಿ, OPS ತರ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ರು. ನಮ್ಮ ಶಿಕ್ಷಕರು, ಗೌರವ ಸರ್ಕಾರಿ ನೌಕರರು, ಅನುದಾನ ನೌಕರರೆಲ್ಲ ಸೇರಿ ಒಟ್ಟಾಗಿ congress ಪರ ಮತಯಾಚನೆ ಮಾಡಿ ಅವರು ಇದನ್ನು ಈಡೇರಿಸ್ತಾರೆ ಅನ್ನೋ ವಿಶ್ವಾಸ ಅವ್ರಿಗಿತ್ತು. ಆದರೆ ಸರ್ಕಾರ ಬಂದ ಮೇಲೆ ಸರ್ಕಾರದ ಆದ್ಯತೆ ಬೇರೆ ಆಯಿತು. 5 ಗ್ಯಾರಂಟಿಗಳು ಕೊಡಬೇಕು ಅನ್ನುವ ಇದರಲ್ಲಿ ಇಡೀ ಶಿಕ್ಷಕ ಸಮುದಾಯವನ್ನು ಕಡೆಗಣಿಸಿದೆ. ಶಿಕ್ಷಣ ಇಲಾಖೆಗೆ ಜಾಸ್ತಿ ಒತ್ತು ಕೊಡ್ತಾ ಇಲ್ಲ, ಶಿಕ್ಷಣ ಇಲಾಖೆಯಲ್ಲಿರೋ ಸಮಸ್ಯೆಗೆ ಪರಿಹಾರ ಮಾಡ್ತಾ ಇಲ್ಲ ಅನ್ನೋ ಆಕ್ರೋಶ ಶಿಕ್ಷಕ ಸಮುದಾಯದಲ್ಲಿ ಬೇರೂರಿದೆ. ನಾನು ಸರ್ಕಾರಕ್ಕೆ ವಿಧಾನ ಪರಿಷತ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಪ್ರಶ್ನೆ ಕೇಳೋದ್ರ ಮುಖಾಂತರ 7ನೇ ವೇತನ ಆಯೋಗದ ವರದಿಯನ್ನು ಶೀಘ್ರವೇ ಜಾರಿಗೊಳಿಸಬೇಕು ಅನ್ನುವ ಮಾತನ್ನು ಮುಂದೆ ಇಟ್ಕೊಂಡು ಧರಣಿ ಮಾಡಿದ್ವಿ. ಸರ್ಕಾರ ಮಾತು ಕೊಟ್ಟಿದ್ದಾರೆ, ಈ ಬಜೆಟಲ್ಲಿ ಅದನ್ನು ಅನುಷ್ಠಾನ ತರ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ಇವತ್ತು ಆಗ್ರಹ ಮಾಡ್ತಾ ಇದ್ದೇನೆ. ಬಹಳ ದೊಡ್ಡ ನಿರೀಕ್ಷೆ ಶಿಕ್ಷಕ ಮತ್ತು ಸರ್ಕಾರಿ ನೌಕರರ ವಲಯದಲ್ಲಿದೆ. 7ನೇ ವೇತನ ಆಯೋಗದ ವರದಿಯನ್ನು ಫೆಬ್ರವರಿಯಲ್ಲಿ ತಾವು ಮಂಡಿಸಲಿರುವಂತಹ ಬಜೆಟ್ನಲ್ಲಿ ಅಳವಡಿಸಿ ಜಾರಿಗೆ ತರಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ವಿರುದ್ಧ ಎಂಎಲ್ಸಿ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ. ತಿಪಟೂರಿನ ಕೆಲ ಶಾಲಾ ಕಾಲೇಜುಗಳನ್ನ ಭೇಟಿ ಮಾಡಿ ಅಲ್ಲಿನ ಕುಂದು ಕೊರತೆಗಳ ಬಗ್ಗೆ ಪರಿಶೀಲಿಸಿದ್ದಾರೆ. ಹಾಗೆ ವಿದ್ಯಾರ್ಥಿಗಳ ಜೊತೆ ಹಾಗೆ ಶಿಕ್ಷಕರ ಜೊತೆ ಬಿಸಿಯೂಟವನ್ನ ಕೂಡ ಸೇವಿಸಿದ್ದಾರೆ. ಇನ್ನು ನನಗೆ congress ಸರ್ಕಾರದ ಮೇಲೆ ಬೇಸರವಿದೆ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಮುಖ್ಯವಾಗಿ nps ರದ್ದುಪಡಿಸಿ OPS ಜಾರಿಗೊಳಿಸುವಂತೆ ಆಗ್ರಹವನ್ನ ಕೂಡ ಮಾಡಿದ್ದಾರೆ MLC YA Narayanaswamy. Lok Sabha ಚುನಾವಣೆ ಹತ್ರ ಬರ್ತಿದ್ದಾಗೆ ಚುನಾವಣಾ ಪ್ರಚಾರದ ಮೇರೆಗೆ ಎಲ್ಲಾ ಶಾಲಾ ಕಾಲೇಜುಗಳನ್ನ ಭೇಟಿ ಮಾಡ್ತಾ ಇರುವಂತದ್ದು YA Narayanaswamy ಅವರು. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್ ತಿಪ್ಟೂರ್. ಪ್ರಕಾಶ್, ಏನಿದು? ಯಾಕಂದ್ರೆ ಲೋಕಸಭಾ ಚುನಾವಣೆ ಹತ್ರ ಬರ್ತಿದ್ದಂತೆ ಪ್ರಚಾರದ ಮೇರೆಗೆ ಏನಾದ್ರೂ YA Narayanaswamy ಅವರು ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡ್ತಾ ಇದ್ದಾರಾ?
ಹೌದು ಕವನ, ಏನಾಗಿದೆ ಅಂದ್ರೆ ಇವಾಗ ಅವರು MLC ಆಗಿರೋದ್ರಿಂದ 3 ಬಾರಿ MLC ಆಗಿದ್ದಾರೆ.
ಹಾ.
ಆದ್ರೆ ಅವರು ಶಿಕ್ಷಕರ ಕ್ಷೇತ್ರದ ಚುನಾವಣೆನೂ ಈಗ ಜೂನಲ್ಲಿ ನಡೀತಾ ಇದೆ.
ಹ್ಮ್.
ಲೋಕಸಭೆಗಿನ್ನ ಆದ ತಕ್ಷಣ ಅದು ಜೂನಲ್ಲಿ ಅದು ಇದೆ.
ಓಕೆ.
ಶಿಕ್ಷಕರ ಇದರಿಂದ ಗೆದ್ದಿರೋದು ಅವರು, ಶಿಕ್ಷಕರ ಕ್ಷೇತ್ರದಿಂದ MLC ಆಗಿರೋದ್ರಿಂದ. ಆ ಒಂದು ಉದ್ದೇಶಕ್ಕೋಸ್ಕರ ತಿಪಟೂರಿನ ನಿನ್ನೆ ಎಲ್ಲಾ ಶಾಲಾ ಕಾಲೇಜುಗಳಿಗೂ ಭೇಟಿ ನೀಡಿ ಎಲ್ಲ ಶೌಚಾಲಯಗಳು, ಮಕ್ಕಳ ಜೊತೆ ಎಲ್ಲ ಸಂವಾದ ಎಲ್ಲ ಈ ತರ ಎಲ್ಲ ಕಾರ್ಯಕ್ರಮವನ್ನ ಮಾಡಿದ್ರು ಬೆಳಗ್ಗೆಯಿಂದ ಸಂಜೆವರೆಗೂ.
ಹ್ಮ್. ಹ್ಮ್. ಹಾ.
ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಲ್ಲಿ ಬಿಸಿ ಊಟವನ್ನು ಮಾಡಿದ್ರು.
ಓಕೆ.
ಮಾಡಿ ನಂತರ ನಾನು ಅವ್ರನ್ನ ಇಂಟರ್ವ್ಯೂ ಮಾಡಿದಾಗ ಅವರು ನಮಗೆ ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದು, ನಾನೆಲ್ಲ ಶಾಲಾ ಕಾಲೇಜು ಭೇಟಿ ನೀಡಿದ್ದೀನಿ.
ಹ್ಮ್
ಅಲ್ಲಿ ಮಹಿಳೆಯ ಶಿಕ್ಷಕರಿಗೆ ಶೌಚಾಲಯದ ಕೊರತೆ ಇದೆ, ಹೆಣ್ಣು ಮಕ್ಕಳಿಗೂ ಶೌಚಾಲಯದ ಕೊರತೆ ಇದೆ, ಈ ಥರ ಎಲ್ಲ ಆರೋಪ ಮಾಡಿದ್ರು.
ಹ್ಮ್
Congress ಗೌರ್ಮೆಂಟ್ನ ನಾನು ನೇರವಾಗಿ ಆರೋಪ ಮಾಡ್ತೀನಿ.
ಹಾ
ಅವರು 5 ಗ್ಯಾರಂಟಿಗಳಿಗೋಸ್ಕರ ಶಿಕ್ಷಕರನ್ನ ಪೂರ್ತಿ ಕಡೆಗಣಿಸಿದ್ದಾರೆ. ಅವರ OPS ಅನ್ನ ಜಾರಿ ಮಾಡಬೇಕು, NPS ಅನ್ನ ರದ್ದುಪಡಿಸ್ಬೇಕು.
ಹ್ಮ್
7ನೇ ವೇತನ ಆಯೋಗನ ಈ ಫೆಬ್ರವರಿ ಬಜೆಟ್ ಅಲ್ಲಿ ಸಿದ್ದರಾಮಯ್ಯನವರು ನಾವು ಅನುಷ್ಠಾನಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಅವ್ರು ನುಡಿದಂತೆ ಅದನ್ನು ಅನುಷ್ಠಾನಗೊಳಿಸ್ಬೇಕು. ಗೊಳಿಸಿಲ್ಲ ಅಂದ್ರೆ ನಮ್ಮೆಲ್ಲ ಶಿಕ್ಷಕರು ಅವರಿಗೆ ಇಡೀ ಶಾಪ ಹಾಕ್ಬಿಟ್ಟು ಮುಂದಿನ ಒಂದು ಹೆಜ್ಜೆ ಇಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನಾನೀಗ 3 ಸರಿ MLC ಆಗಿದ್ದೀನಿ.
ಹ್ಮ್
4ನೇ ಸರಿ MLC ಮಾಡೋದಕ್ಕೆ ಎಲ್ಲ ಶಿಕ್ಷಕರು ನಿನ್ನೆ ತಿಪಟೂರಿನ ಎಲ್ಲ ಶಿಕ್ಷಕರು ನನಗೆ ಎಲ್ಲ ಒಂದು ಭರವಸೆ ನೀಡಿದ್ದಾರೆ.
ಹಾ
ನೆಕ್ಸ್ಟ್ 4ನೇ ಬಾರಿ ನಿಮ್ಮನ್ನು ಆಯ್ಕೆ ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಂತೇಳಿ ನೇರವಾಗಿ Congress ಗೌರ್ಮೆಂಟ್ ವಿರುದ್ಧ ಹರಿಹಾಯ್ದ್ರು ನಿನ್ನೆ.
ಓಕೆ, ಧನ್ಯವಾದಗಳು ಪ್ರಕಾಶ್ ತಿಪ್ಟೂರ್ ತಮ್ಮೆಲ್ಲ ಮಾಹಿತಿಗಾಗಿ. ತುಮಕೂರಿನಲ್ಲಿ ವಾಣಿಜ್ಯ ವಾಹನ ಚಾಲಕರು ಮತ್ತು ಮಾಲೀಕರ ಸಂಘದಿಂದ ಪ್ರತಿಭಟನಾ ರ್ಯಾಲಿ ನಡೆಸಲಾಯಿತು. ಕೇಂದ್ರ ಸರ್ಕಾರದ ಹಿಟ್ ಅಂಡ್ ರನ್ ಕಾಯ್ದೆ ಜಾರಿ ವಿರೋಧಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಇನ್ನು ಕೇಂದ್ರ ಸರ್ಕಾರದ ವಿರುದ್ಧ ಚಾಲಕರು ಅನಿರ್ದಿಷ್ಟಾವಧಿ ಕಾಲ ಮುಷ್ಕರ ನಡೆಸಲು ಚಾಲಕರು ಮುಂದಾಗಿದ್ದಾರೆ.
Tumkur district lorry owner association secretary. ನಮಗೆ ಇದು ಕಾನೂನು ಬಂದಿರೋದು 106/2 ಬಹಳ ಅನ್ಯಾಯ ಆಗ್ತಾ ಇದೆ. ನಾವು ಲಾರಿ ಓನರ್ಗಳು ಒಂದು ಇನ್ಶೂರೆನ್ಸ್ ಕಟ್ತೀವಿ, ಇನ್ಶೂರೆನ್ಸ್ ಅಲ್ಲಿ ಕ್ಲೇಮ್ ಮಾಡ್ಕೊಂತಿದ್ರು. ಈಗ ಅನ್ಯಾಯವಾಗಿ 7 ಲಕ್ಷ ರೂಪಾಯಿ ದಂಡ, 10 ವರ್ಷ ಜೈಲ್ ಅಂದ್ರೆ ಬಹಳ ಅನ್ಯಾಯ ಆಗ್ತೈತೆ. ದಯವಿಟ್ಟು ಈ ಕಾನೂನು ರದ್ದುಪಡಿಸಿ sir.
Tumakuru district lorry owners ಅಧ್ಯಕ್ಷ ಚನ್ನಬಸವ ಪ್ರಸನ್ನ ಅಂತ ಮಾತಾಡ್ತಾ ಇರೋದು. ಏನು ಉದ್ದೇಶ ಇದೆ ಅಂದ್ರೆ, ಈ ಕೇಂದ್ರ ಸರ್ಕಾರ ಹೊಸ ಕಾನೂನು ಹಿಟ್ ಅಂಡ್ ರನ್ ಅಂತ ಒಂದು ಕಾನೂನು ತಂದಿದೆ, 106/102. ಆ ಕಾನೂನು ವಿರುದ್ಧವಾಗಿ ಇದು ಯಾವ ಡ್ರೈವರ್ಗಳಿಗಾಗ್ಲಿ ಯಾವ ಲಾರಿ ಓನರ್ಗಾಗಿ ಈ ಕಾನೂನು ಬಹಳ ಗಂಭೀರವಾಗಿರೋದ್ರಿಂದ ಇದು ಬಹಳ ಕಷ್ಟಕರವಾಗಿದೆ. 7 ವರ್ಷ ಅವ್ನು ಜೈಲ್ಗೆ ಹೋದ್ರೆ ಅವ್ನ ಹೆಂಡತಿ ಮಕ್ಕಳನ್ನ ಯಾರು ಸಾಕ್ತಾರೆ? 10 ಲಕ್ಷ ರೂಪಾಯಿ ದುಡ್ಡು ಅವ್ನಿಗೆ, ಅವ್ನ ಜೀವನ ಮಾಡಂಗಿದ್ರೆ 10 ಲಕ್ಷ ರೂಪಾಯಿ 10 ದುಡ್ಡಿದ್ರೆ ಅವನ ಹತ್ರ ಜೀವ ಡ್ರೈವರ್ ಕೆಲಸಕ್ಕೆ ಯಾಕೆ ಬರ್ತಿದ್ದ? ಬೇರೆ ಏನಾದ್ರು ವ್ಯವಹಾರ ಮಾಡ್ಕೊಂಡಿರ್ತಿದ್ದ, ಇಲ್ಲ ಅವನೇ ಒಂದು ಸ್ವಂತ ಲಾರಿ ತಗೊಂತಿದ್ದ. ಆದ್ರಿಂದ ಇದನ್ನ ಕೇಂದ್ರ ಸರ್ಕಾರ ಆದಷ್ಟು ಬೇಗ ಈ ಕಾನೂನು ರದ್ದುಪಡಿಸಿ ನಮಗೆ ನ್ಯಾಯ ಒದಗಿಸಬೇಕಲ್ಲಿ ಕೇಳ್ಕೊಂತ ಇದನ್ನು DC ಮುಖಾಂತರ ನಾವು ಮನವಿ ಪತ್ರ ಸಲ್ಲಿಸೋಕ್ಕೋಸ್ಕರ ಇವತ್ತು ದಿವಸ ಬಂದಿದ್ದೀವಿ.
ಶಿವಕುಮಾರ್ ಅಂತ ಕುಣಿಗಲ್ ತಾಲೂಕಿಂದ ಚಾಲಕರ ಘಟಕದಿಂದ ಮಾತಾಡ್ತಾ ಇರೋದು. ಕೇಂದ್ರ ಸರ್ಕಾರಕ್ಕೆ ನಮ್ಮ ಮನವಿ ಏನಪ್ಪಾ ಅಂತಂದ್ರೆ, ಈಗ ಹೊರಡಿಸ್ತಾ ಇರೋ ನೀವು ಹೊಸ ಕಾನೂನು ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರು ಹೊರಡಿಸಿರೋ ಕಾನೂನಿಗಿನ್ನ ನೀವೇ ದೊಡ್ಡ ಕಾನೂನು ಬರೀತಾ ಇದ್ದೀರಾ ಅಮಿತ್ ಶಾ ಅವರೇ.
ಬಾಬಾ ಸಾಹೇಬರು ಬರ್ದಿರ್ತಕ್ಕಂಥ ಕಾನೂನ್ಗಿನ್ನ ನೀವೇ ದೊಡ್ಡ ಕಾನೂನು ಬರೀತಾ ಇದ್ದೀರಾ. ನೀವು ಮಾಡ್ತಾ ಇರ್ತಕ್ಕಂಥದ್ದು ಅನ್ಯಾಯ. ಇಟ್ಟಂಡ್ರನಂತ ನೀವೇ ಹೊಸ ಕಾನೂನು ಬರೆಯೋ ಆಗಿದ್ರೆ ಪ್ರತಿಯೊಂದು ಕಾನೂನು ನೀವೇ ಬರ್ದ್ಬಿಡಿ. ಯಾಕೆ ಚಾಲಕರಿಗೆ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ? ಪ್ರತಿಯೊಬ್ಬ ಚಾಲಕರು ಬಡಪಾಯಿಗಳು, ಯಾರು ಶ್ರೀಮಂತರಿಲ್ಲ, ಯಾರು 7 ಲಕ್ಷ ದಂಡ ಕಟ್ಟಕ್ಕಾಗಲ್ಲ. 10 ವರ್ಷ ಜೈಲ್ಗೆ ಹೋದ್ರೆ ಚಾಲಕರು ಅವ್ರ ಹೆಂಡತಿ ಮಕ್ಕಳು ಗತಿ ಏನು ಸ್ವಾಮಿ?
pavagada ತಾಲೂಕಿನ ನಿಡಗಲ್ ಹೋಬಳಿಯ ವ್ಯಾಪ್ತಿಯ ಮಂಗಳವಾಡ ಗ್ರಾಮದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶಾಸಕ ಎಚ್.ವಿ ವೆಂಕಟೇಶ್ ಜನಸಂಪರ್ಕ ಸಭೆ ನಡೆಸಿದರು. ಇನ್ನು ಸಾರ್ವಜನಿಕರ ಕುಂದು ಕೊರತೆಗಳನ್ನ ಕೂಡ ಆಲಿಸಿ ನಂತರ ಅಹವಾಲುಗಳನ್ನ ಸ್ವೀಕರಿಸಿದರು. ಸಭೆಯಲ್ಲಿ ತಾಲೂಕು ಮಟ್ಟದ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿ ಸಾರ್ವಜನಿಕರ ಹಲವು ಸಮಸ್ಯೆಗಳನ್ನ ಪರಿಹರಿಸಿದರು. ಈ ವೇಳೆ ವಿವಿಧ ಇಲಾಖೆಗಳಿಂದ ಅರ್ಹ ಫಲಾನುಭವಿಗಳಿಗೆ ಹಲವು ಸವಲತ್ತುಗಳನ್ನ ವಿತರಿಸಿದರು. ಸಭೆಯಲ್ಲಿ ಕಾರನಾಗನಹಟ್ಟಿ ಗ್ರಾಮದ ಶಾಲಾ ವಿದ್ಯಾರ್ಥಿಗಳು ಶಾಲೆಯ ವೇಳೆಗೆ ಬಸ್ ವ್ಯವಸ್ಥೆ ಕಲ್ಪಿಸಿಕೊಡಿ ಎಂಬುವ ಮನವಿಗೆ ತಕ್ಷಣವೇ ಶಾಸಕರು ಸ್ಪಂದಿಸಿದ್ದಾರೆ. ಸಾರಿಗೆ ಅಧಿಕಾರಿಗಳನ್ನ ತಕ್ಷಣವೇ ಕರೆಸಿ ಸಾರಿಗೆ ವ್ಯವಸ್ಥೆ ಮಾಡಿ ಎಂದು ಆದೇಶಿಸಿದ್ದಾರೆ. ಇನ್ನು ಈ ವೇಳೆ ಗ್ರಾಮದ ನಾಡ ಕಚೇರಿ ಹಾಗೂ ಶಾಲಾ ಕೊಠಡಿಗಳು ಇತರೆ ಕಾಮಗಾರಿಗಳನ್ನ ಶಾಸಕರು ಉದ್ಘಾಟಿಸಿದರು.
ಬಡವ್ರ ಬಗ್ಗರಿಗೆ ಕರುಣೆ ತೋರಿಸ್ರಿ. ಆಮೇಲೆ ಅಲಿಸ್ಬಾರ್ದು, ಆಫೀಸ್ಗಳಿಗೆ ಜನಗಳನ್ನ ಅಲಿಸ್ಬಾರ್ದು. ಅವರು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಬರ್ಬೇಕಾದ್ರೆ 100 ರೂಪಾಯಿ ಇಟ್ಕೊಂಡ್ ಬರ್ಬೇಕು ಅಂತ ಸಮಸ್ಯೆಯನ್ನ ಬಡವರು ಎದುರಿಸ್ತಾ ಇದ್ದಾರೆ. ನಾ ಈಗ ಹೊಸ ಸರ್ಕಾರದಲ್ಲಿ ನಾನು ಹೊಸದಾಗಿ ಗೆದ್ದಿದ್ದೀನಿ, ನಿಮ್ಮೆಲ್ಲರ ಋಣದಲ್ಲಿ ಮೊದಲನೇದಾಗಿದ್ದೀನಿ. ಮಂಗಳವಾಡ ಕ್ಷೇತ್ರದಲ್ಲಿ ನಿಮ್ಮ ಜನತೆಯ ಋಣದಲ್ಲಿ ಇದ್ದೀನಿ ನಾನು. ಆಗ್ಲೇ ಒಂದು ಬಾರಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಿದ್ರಿ. ತಿರ್ಗಾ ಜಿಲ್ಲಾ ಪಂಚಾಯಿತಿಯಲ್ಲಿ MLAನು ಮಾಡಿದ್ದೀರಾ. ನಮ್ಮ ತಂದೆಯವ್ರದ್ದು ನಂದು ಏನಂದ್ರೆ ಗುರಿ ನಿಮ್ಮ ಜನಗಳ ಪರವಾಗಿ, ಬಡವರ ಪರವಾಗಿ.
ಹೆಚ್ಚಿನ ಮಾಹಿತಿ ನೀಡ್ತಾರೆ pavagada ದ ರಿಪೋರ್ಟರ್ ಇಮ್ರಾನ್. ಇಮ್ರಾನ್, ನಿನ್ನೆ pavagada ದಲ್ಲಿ ಜನಸಂಪರ್ಕ ಸಭೆಯನ್ನ ಕೂಡ ನಡೆಸಿದ್ದಾರೆ. ಆ ಸಭೆಯಲ್ಲಿ ಯಾವ್ಯಾವ ಸಮಸ್ಯೆಗಳಿಗೆ ತಕ್ಷಣವೇ ಪರಿಹಾರವನ್ನ ನೀಡಿದ್ದಾರೆ?
ಈಗಾಗಲೇ pavagada ತಾಲೂಕಿನ congress ಸರ್ಕಾರ ಬಂದು ಈ pavagada ದಲ್ಲಿ 9 ತಿಂಗಳಿಂದ ಕಾರ್ಯವೈಖರಿಗಳ ಕೆಲವೊಂದು ನಡೆದಿಲ್ಲ ಎಂಬುದಾಗಿ ಹೇಳಿದ ಹಿನ್ನೆಲೆಯಲ್ಲೇ ಶಾಸಕರು ತಾಲೂಕಿನ ವಿವಿಧ ಹೋಬಳಿ ಲೆವೆಲ್ಗಳಲ್ಲಿ ಜನಸಂಪರ್ಕ ಸಭೆಗಳನ್ನು ಮಾಡಿ ಅಲ್ಲೇ ಸ್ಥಳೀಯ ಸಂಪೂರ್ಣ ಅಧಿಕಾರಿಗಳು, ಎಲ್ಲಾ ಇಲಾಖೆ ಅಧಿಕಾರಿಗಳನ್ನು ಒಳಗೊಂಡು ಅಲ್ಲೇ ಸ್ಥಳದಲ್ಲೇ ತಮ್ಮ ಸಮಸ್ಯೆಗಳು, ಅಲ್ಲಿನ ಜನರ ಸಮಸ್ಯೆಗಳ ಆಲಿಸಲು ಒಂದು ಯೋಜನೆಯನ್ನು ನಿರ್ಮಾಣ ಮಾಡಿ ತಾಲೂಕಿನ ವಿವಿಧ ಕಡೆ ಜನಸಂಪರ್ಕ ಮಾಡ್ತಾರೆ. ಅದೇ ರೀತಿಯಲ್ಲಿ ನಿನ್ನೆ ಅರಸೀಕೆರೆ ಹಾಗೂ ಮಂಗಳವಾರದಲ್ಲಿ ಜನಸಂಪರ್ಕ ನಡೆದಿದೆ. ಅಲ್ಲಿ ವಿಶೇಷವಾಗಿ ಏನಂದ್ರೆ ಶಾಲೆಯ ಮಕ್ಕಳು ಒಂದು ಬಸ್ಸಿನ ವ್ಯವಸ್ಥೆ ಕಲ್ಪಿಸಬೇಕು ಎಂಬುದಾಗಿ ಅಧಿಕಾರಿಗಳ ಮುಂದೆ, ಶಾಸಕರ ಮುಂದೆ ಒಂದು ಅಹವಾಲು ಕೋರಿದ್ದು ವಿಶೇಷವಾಗಿತ್ತು. ತತ್ಕ್ಷಣ ಶಾಸಕರು ಮಕ್ಕಳನ್ನು ಸ್ಪಂದಿಸುತ್ತಾ ಅಧಿಕಾರಿಗಳು KSRTC depot ಮ್ಯಾನೇಜರ್ಗೆ ಸ್ಥಳದಲ್ಲೇ ಕರೆಸಿ ತತ್ಕ್ಷಣ ಶಾಲೆಯ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿದ್ದು ವಿಶೇಷವಾಗಿತ್ತು ಮೇಡಮ್.
ಓಕೆ, ಧನ್ಯವಾದಗಳು ಇಮ್ರಾನ್ ತಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದ.
ಜನಸಂಪರ್ಕ ಸಭೆಯಲ್ಲಿ ಸ್ಥಳದಲ್ಲೇ ಶಾಸಕರು ಮಕ್ಕಳ ಸಮಸ್ಯೆಗೆ ಪರಿಹಾರವನ್ನ ದೊರಕಿಸಿದ್ದಾರೆ. ಇನ್ನು ಹಲವು ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನ ತಕ್ಷಣವೇ ಬಗೆಹರಿಸಿದ್ದಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ತೀನಂ ಶ್ರೀ ಭವನದಲ್ಲಿ ಫೆಬ್ರವರಿ 5ರಂದು ನಡೆಯಲಿರುವ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ವಿಶೇಷ ಪೌತಿ ಖಾತೆಯ ಆಂದೋಲನದ ಬಗ್ಗೆ ತಾಲೂಕು ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಕರೆದು ತಹಸೀಲ್ದಾರ್ ಗೀತಾ ಮಾಹಿತಿ ತಿಳಿಸಿದರು. ಶಾಸಕ ಸಿಬಿ ಸುರೇಶ್ ಬಾಬು ಅಧ್ಯಕ್ಷತೆಯಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಪೌತಿ ಖಾತೆ ಆಂದೋಲನ ನಡೆಯಲಿದ್ದು, ಎಸ್ಸಿ ಎಸ್ಟಿ ಸಮುದಾಯದ ತಾಲೂಕು ರೈತರು ತಮ್ಮ ಪಹಣಿ, ವಂಶವೃಕ್ಷ, ಮರಣ ಪ್ರಮಾಣದ ಪತ್ರ ಹಾಗೂ ಆಧಾರ್ ಕಾರ್ಡ್ ದಾಖಲೆಗಳಿಗೆ ಸ್ವಯಂ ದೃಢೀಕರಿಸಿ ಫೆಬ್ರವರಿ 3ರ ಒಳಗೆ ಸಂಬಂಧಪಟ್ಟ ಹೋಬಳಿ ನಾಡ ಕಚೇರಿಗೆ ಅಥವಾ ತಾಲೂಕು ಕಚೇರಿಗೆ ಅರ್ಜಿ ಸಲ್ಲಿಸಿ ಈ ಸೌಲಭ್ಯವನ್ನ ಸದುಪಯೋಗ ಪಡೆದುಕೊಳ್ಳಬೇಕು ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಾಡ ಕಚೇರಿಯನ್ನ ಸಂಪರ್ಕಿಸಿ ಎಂದು ಸಲಹೆ ನೀಡಿದರು.
ಸಾಧ್ಯವಾದಷ್ಟು ಏನು ಪೌತಿ ಖಾತೆಗಳು ಮಾಡಬೇಕಿತ್ತು ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ತಾ ಇದ್ವಿ. ಈ ಹಿಂದೆ ಕೂಡ ಕಳೆದ ತಿಂಗಳಿನಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಬಹಳ ಯಶಸ್ವಿಯಾಗಿ ನಾವು ಸುಮಾರು 1,000 ಅರ್ಜಿಗಳ ವಿಲೇವಾರಿ ಮಾಡಿದ್ದೀವಿ. ಹಾಗೆ ಅದರಲ್ಲಿ 400ಕ್ಕಿಂತ ಹೆಚ್ಚು ಪೌತಿ ಖಾತೆಗಳನ್ನು ನಾವು ಮಾಡಿದ್ವಿ. ಇದರಿಂದ ಎಂಥ ಒಳ್ಳೆ ಸಮಯದಲ್ಲಿ ನಾವು ಅದನ್ನು ಮಾಡಿದ್ವಿ ಅಂತಂದರೆ, ಏನು ಈ PM Kisan ಇರ್ಬೋದು ಅಥವಾ ಬರ ಪರಿಹಾರದ ಹಣ ಬರೋದಿರ್ಬೋದು, ಪೌತಿ ಖಾತೆ ಆಗಿಲ್ದಿರೋರಿಗೆ ಅದನ್ನು ಹಾಕೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಆದರೆ ನಾವು ಹೇಳಿದಂತೆ ನಾವು ಅದನ್ನು ಏನು ಅರ್ಜಿಗಳನ್ನ ನಾವು ಅವತ್ತು ಸ್ಥಳದಲ್ಲಿಯೇ ವಿಲೇವಾರಿ ಮಾಡಿದ್ವಿ, ಅದೆಲ್ಲರದ್ದು ಪಹಣಿ ದೃಢೀಕರಣ ಆಗಿದೆ.
ಜನವರಿ 26ರಂದು ತಿಪಟೂರು ತಾಲೂಕಿನಲ್ಲಿ ನಡೆಯಲಿರುವ 75ನೇ ಗಣರಾಜ್ಯೋತ್ಸವದ ಅಂಗವಾಗಿ ತಾಲೂಕು ಆಡಳಿತ ಭವನದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ಶಾಸಕ ಷಡಕ್ಷರಿ ಮತ್ತು ತಹಸೀಲ್ದಾರ್ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳೊಂದಿಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಇನ್ನು ಎಲ್ಲಾ ಕಚೇರಿಗಳಲ್ಲಿ ಅಧಿಕಾರಿಗಳು ಕಡ್ಡಾಯವಾಗಿ ಗಣರಾಜ್ಯೋತ್ಸವ ಆಚರಿಸಲೇಬೇಕು, ಇಲ್ಲವಾದಲ್ಲಿ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ಅಧಿಕಾರಿಗಳಿಗೆ ಶಾಸಕರು ಎಚ್ಚರಿಕೆ ನೀಡಿದರು.
ಇನ್ನು ಗಣರಾಜ್ಯೋತ್ಸವಕ್ಕೆ ಬೇಕಾಗುವ ಎಲ್ಲಾ ಮುಂಜಾಗ್ರತಾ ಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ಆಯಾ ವಿಭಾಗದ ಅಧಿಕಾರಿಗಳಿಗೆ ಸಿದ್ಧಪಡಿಸಿಕೊಳ್ಳಲು ಸೂಚನೆಯನ್ನ ನೀಡಿದರು. ಸಭೆಯಲ್ಲಿ ಹಾಜರಾಗದಿರುವ ಅಬಕಾರಿ ಇಲಾಖೆಯವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗಿ ತಹಸೀಲ್ದಾರ್ ಪವನ್ ಕುಮಾರ್ ಅವರಿಗೆ ಶಾಸಕ ಷಡಕ್ಷರಿ ಮೌಖಿಕವಾಗಿ ತಿಳಿಸಿದರು.
ಹೋದ್ಸರಿ ಯಾವ್ದೋ ನೋಡಿ ಕುತ್ತಂಕಳಿಂದ ಹೇಳ್ದೆ, ಯಾವ್ದೋ ಒಂದ್ ಎರಡು ಮೂರು ಆಫೀಸ್ನಾಗ ಮಾಡಿಲ್ಲ. ಬಿಟ್ಟಿದ್ರು ಯಾಕೆ ಸುಮ್ಮನೆ ಆಗ್ತಿದ್ದೀರಾ?
ಸರ್, ಮೀನುಗಾರಿಕೆ ಇಲಾಖೆ ಒಂದು ಹಾಕಿಲ್ಲ.
ಈಗ ಮೀನುಗಾರಿಕೆ ಬಂದವರಲ್ಲ ಮೀನು, ಮತ್ತೆ ಮೀನೇ.
ಶಿರಾ ತಾಲೂಕಿನ ಮೇಲ್ಕುಂಟೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಅರ್ಚಕರಾದ ರಂಗನ್ ಮತ್ತು ಚಕ್ರಪಾಣಿ ಸರ್ಕಾರದ ನರೇಗಾ ಯೋಜನೆಯನ್ನ ಸದುಪಯೋಗಪಡಿಸಿಕೊಂಡು ಅಡಿಕೆ ಗಿಡಗಳ ಮಧ್ಯೆ ಗುಲಾಬಿ ಬೆಳೆಯುವ ಮೂಲಕ ಆರ್ಥಿಕ ಲಾಭ ಗಳಿಸುತ್ತಿದ್ದಾರೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ 1 ಲಕ್ಷ ರೂಪಾಯಿ ಸಹಾಯಧನ ಪಡೆದು ತಮ್ಮ 2 ಎಕರೆಯ ತೋಟದಲ್ಲಿ ಅಡಿಕೆ ಮರಗಳ ಮಧ್ಯೆ 2200 ಗುಲಾಬಿ ಗಿಡಗಳನ್ನು ನಾಟಿ ಮಾಡಿ 5 ತಿಂಗಳು ಪೋಷಣೆ ಮಾಡಿದರು. ಇದೀಗ ಗುಲಾಬಿ ಹೂವಿನಿಂದ ಆರ್ಥಿಕ ಲಾಭ ಪಡೆಯುವಂತಾಗಿದೆ. ಇದಲ್ಲದೆ ಬಹು ಕೃಷಿ ಪದ್ಧತಿಗೆ ಆದ್ಯತೆ ನೀಡಿರುವ ಇವರು 100ಕ್ಕೂ ಹೆಚ್ಚು ಮೇಕೆ ಸಾಕಾಣಿಕೆ, ಎಮ್ಮೆ ಮತ್ತು ಸೀಮೆ ಹಸುಗಳನ್ನ ಸಾಕಾಣಿಕೆ ಮಾಡುವ ಮೂಲಕ ಬಹು ಕೃಷಿ ಪದ್ಧತಿ ಜೊತೆಗೆ ಸಾವಯವ ಕೃಷಿಗೆ ಹೆಚ್ಚು ಆದ್ಯತೆ ನೀಡಿ ಮಾದರಿ ರೈತರೆನಿಸಿಕೊಂಡಿದ್ದಾರೆ.
ಉದ್ಯೋಗ ಖಾತ್ರಿಯಲ್ಲಿ ಅಡಿಕೆಯಲ್ಲಿ ಬೆಳೆಯಲ್ಲಿ ಮಿಶ್ರ ಬೆಳೆಯಾಗಿ ಬಹಳಷ್ಟು ವೆರೈಟಿಗಳನ್ನು ಬೆಳೀತಾ ಇದ್ದಾರೆ. ಎಲ್ಲರೂ ಒಂದೇ ಥರ ಮಾಡಿದ್ರೆ ಏನಾದರೂ ಮಾಡಿ ಇದಾಗತ್ತೆ. ಆದರೆ ನಾವು ಪ್ರೈವೇಟಾಗಿ ಏನಾದರೂ ಒಂದು ಸಾಧನೆ ಮಾಡಿ ಅಥವಾ ಏನಾದರೂ ಒಂದು ಪ್ರೈವೇಟ್ ಬೇರೆ ಥರ ಬೆಳೆದ್ರು ಜನರಿಗೆ ಮಾದರಿಯಾಗಿ ಮತ್ತು ನಾವು ಜೀವನೋಪಾಯಕ್ಕೆ ಏನಾದರೂ ಒಂದು ಮಾಡ್ಕೋಬೇಕಲ್ಲ ಅನ್ನೋ ಉದ್ದೇಶದಿಂದ ಈ ಮೆರಾಬೆಲ್ ಗುಲಾಬಿ ಗಿಡವನ್ನು ನಾವು ಆಯ್ಕೆ ಮಾಡ್ಕೊಂಡ್ವಿ. ನಾವು ಇದನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಡೆಂಕಣಿಕೋಟೆ ತಮಿಳುನಾಡು ನಿಯರ್ ಹತ್ರ ಹೋಗಿ 16 ರೂಪಾಯಿ ಒಂದು ಸೊಸಿಯನ್ನು ಪರ್ಚೇಸ್ ಮಾಡಿ ಇಲ್ಲಿ ಟ್ರಾನ್ಸ್ಫರ್ ಅಷ್ಟೊತ್ತಿಗೆಲ್ಲ 20 ರೂಪಾಯಿ ಆಗುತ್ತೆ ಒಂದು ಗಿಡ. ಅದನ್ನು ತಂದು ಈ ಅಡಿಕೆ ಗಿಡದಲ್ಲಿ 2000 2000 ಅಡಿಕೆ ಗಿಡದಲ್ಲಿ 2500 ಗಿಡ ಅಡಿಕೆ ಗಿಡನ ನಾವೀಗ ಇದನ್ನ ಗುಲಾಬಿ ಗಿಡನ ನಾಟಿ ಮಾಡಿದ್ದೀವಿ. ಇದು ನಾವು ಪೋಷಣೆ ಮಾಡಿ 5 ತಿಂಗಳಿಂದ 6 ತಿಂಗಳವರೆಗೂ ನಾವೀಗ ನಾಟಿ ಮಾಡಿ ಪೋಷಣೆ ಬೆಳೆದೀವಿ. ಈಗ 1.5ರಿಂದ 2 ತಿಂಗಳಿಂದ ದಿನ ಬಿಟ್ಟು ದಿನ 25 ಕೆಜಿಯಷ್ಟು ನಾವು ಹೂವನ್ನು ಈಗ ಬಿಡಿಸ್ತಾ ಇದ್ದೀವಿ. ಈ ಧಾರಣೆ ನಮಗೆ 100ರಿಂದ ಒಂದೊಂದು ಸತಿ ಹಬ್ಬದ ಸೀಸನಲ್ಲಿ 150 ರೂಪಾಯಿ, 200 ರೂಪಾಯಿವರೆಗೂ ಆಗಿದೆ, 75 ರೂಪಾಯಿ ಆಗಿದೆ. ಸರಾಸರಿ ಒಂದು 100 ರೂಪಾಯಿ ದರದಲ್ಲಿ ಸಿಕ್ಕಿದ್ರೆ ನಮಗೆ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋ ಒಂದಲ್ಲಿ ನಾವು ಇದನ್ನು ಮಾಡಿದ್ದೀವಿ. ಇದು ಹತ್ತಾರು ಜನಕ್ಕೆ ಕೆಲಸವನ್ನು ಕೊಡುತ್ತೆ, ನಾವು ಜೀವನ ಮಾಡ್ತೀವಿ, ನಮ್ಮನ್ನು ನೆಚ್ಕೊಂಡಿರ್ತಕ್ಕಂಥ ಬಂದ ರೈತರಿಗೂ ನಾವು ರೈತರಾಗಿ ಇದನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಇದನ್ನು ನಾವು ಆಯ್ಕೆ ಮಾಡಿದ್ವಿ.
ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನವೀನ್ ವೈಟಿ. ನವೀನ್ ವೈಟಿ, ಸರ್ಕಾರದ ನರೇಗಾ ಯೋಜನೆಯನ್ನ ರೈತರು ಯಾವ ರೀತಿಯಾಗಿ ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಹಾಗೆ ದೇವಸ್ಥಾನದ ಅರ್ಚಕರಾದ ರಂಗನ್ ಬೇರೆ ರೈತರಿಗೆ ಮಾದರಿ ಕೂಡ ಆಗಿದ್ದಾರೆ, ಇದ್ರ ಬಗ್ಗೆ ಮಾಹಿತಿ ನೀಡಿ.
ನಮಸ್ತೆ ಮೇಡಮ್. ಖಂಡಿತ ಕಾವ್ಯ ಅವರವರೇ, ಅರ್ಚಕರಾಗಿ ಮೂಲತಃ ಇವರು ಇದ್ದು ಮೇಲ್ಕುಂಟೆ ಗ್ರಾಮದಲ್ಲಿ ಕೃಷಿ ಬಗ್ಗೆ ಬಹಳ ಪ್ರೇಮವನ್ನು ಕೂಡ ಇವರು ಬೆಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹಾ,
ಸಾಕು ಪ್ರಾಣಿಗಳಾಗಿರ್ಬೋದು ಮತ್ತೆ ಬೇರೆ ರೀತಿ ನಮ್ಮ ಕೂಡ ಇವರು ವೃತ್ತಿಯಲ್ಲಿ ಅರ್ಚಕರಾಗಿ ಕೂಡ ಇವರು ಕೃಷಿಯಲ್ಲಿ ತೊಡಗಿದ್ರು ತುಂಬಾ ಅಲ್ಲಿ ಜನರಿಗೆ ಒಂದು ಕುತೂಹಲ ಮೂಡಿಸಿದೆ ಕಾವ್ಯ.
ಇವ್ರೊಬ್ರೇ ಅಷ್ಟೇನಾ ಅಥವಾ ಇವ್ರನ್ನ ನೋಡಿ ಬೇರೆ ರೈತರು ಕೂಡ ಇನ್ಸ್ಪೈರ್ ಆಗಿರೋದೇನಾದ್ರೂ ಇದೆಯಾ?
ಖಂಡಿತ ಖಂಡಿತ ಇವರ ಅಣ್ಣ ತಮ್ಮಂದಿರು ಇಬ್ರು ಕೂಡ ಕೃಷಿ ಇರ್ತಕ್ಕಂಥ ಪ್ರೇಮ ನೋಡಿ ಗ್ರಾಮಗಳಲ್ಲೂ ಕೂಡ ನಾವು ಕೂಡ ಮಾಡ್ಬೇಕು ಅಂತ ಹೇಳಿ ಕೂಡ ಉತ್ಸಾಹ ಕೂಡ ಆಗಿದ್ದಾರೆ ಇವರು.
ಓಕೆ, ಧನ್ಯವಾದಗಳು ನವೀನ್ ವೈಟಿ ತಮ್ಮೆಲ್ಲ ಮಾಹಿತಿಗಾಗಿ. ಮಧುಗಿರಿ ತಾಲೂಕಿನ ನೂತನ ಜಿಲ್ಲಾಧ್ಯಕ್ಷರಾಗಿ ಬಿಸಿ ಹನುಮಂತೇಗೌಡ ಆಯ್ಕೆಯಾದ ಹಿನ್ನೆಲೆ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ ಅವರೊಂದಿಗೆ ತುಮಕೂರಿನ ಶ್ರೀ ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿದ್ದಾರೆ. ಪರಮಪೂಜ್ಯ ಶಿವಕುಮಾರ ಸ್ವಾಮೀಜಿಯವರ ಗದ್ದಿಗೆಗೆ ಪೂಜೆಯನ್ನ ಸಲ್ಲಿಸಿ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರ ಆಶೀರ್ವಾದವನ್ನ ಕೂಡ ಪಡೆದುಕೊಂಡಿದ್ದಾರೆ. ಇನ್ನು ಮಠದಲ್ಲಿ ಪ್ರಸಾದವನ್ನ ಕೂಡ ಸೇವಿಸಿದ್ದಾರೆ. ನಂತರ ಸ್ವಾಮಿ ವಿವೇಕಾನಂದ ಆಶ್ರಮಕ್ಕೆ ಭೇಟಿ ನೀಡಿ ಶ್ರೀಗಳ ಆಶೀರ್ವಾದವನ್ನ ಕೂಡ ಪಡೆದಿದ್ದಾರೆ.
ಶ್ರೀ ಶಿವಕುಮಾರ ಗುರವೇ ನಮಃ. ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈರ್ಪಷ್ಟವಾಗುಂಸಸ್ತನೋಭಿಃ.
ಶಿರಾ ತಾಲೂಕಿನ ಕೆಪಿಸಿಸಿ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷ ಅಬ್ದುಲ್ಲಾ ಖಾನ್ ಅವರು ತಮ್ಮ 42ನೇ ಹುಟ್ಟುಹಬ್ಬವನ್ನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಬಾಣಂತಿಯರಿಗೆ ಹಾಗೂ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ನೀಡುವ ಮೂಲಕ ಸರಳವಾಗಿ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ. ಅಬ್ದುಲ್ಲಾ ಖಾನ್ ನಿವಾಸಕ್ಕೆ ನಗರಸಭೆ ಅಧ್ಯಕ್ಷೆ ಪೂಜಾ ಪೆದ್ದರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶಿವಶಂಕರಪ್ಪ, congress ಹಿರಿಯ ಮುಖಂಡರು ಆಗಮಿಸಿ ಶುಭ ಕೋರಿದ್ದಾರೆ.
ಇವತ್ತು ಅಬ್ದುಲ್ಲಾ ಖಾನ್ ಅವರು ಮನೆಯವರು, ನಗರಸಭೆ ಸದಸ್ಯರು ಕೂಡ. ಇವತ್ತು ಅವ್ರ ಬರ್ಡೇ ಇದೆ. Many more happy returns of bird, many more happy happy returns of the day ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಅವ್ರಿಗೆ ಈ ಬರ್ಡೇ ಇನ್ನೂ ಆಯುಷು, ಆರೋಗ್ಯ, ಐಶ್ವರ್ಯ ಜೊತೆಗೆ ಅವ್ರಿಗೆ ಒಳ್ಳೆ ಅಧಿಕಾರ ಕೊಟ್ಟು ಕಾಪಾಡಬೇಕು ಅಂತ ಬಯಸ್ತೇನೆ. ಅವ್ರಿಗೇನಿಲ್ಲ, ಅವ್ರ ಮನೆಯವ್ರು ಪೂರ್ತಿ, ಅಣ್ಣ ತಮ್ಮದಿವ್ರು ಪೂರ್ತಿ ಜನಸೇವೆಗೆ ಇದ್ದಾರೆ. ಅವರು ಜನಸೇವೆನೇ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ಜನಸೇವೆನ ಗುರುತಿಸಿ ಅವ್ರಿಗೆ ಒಂದು MLC, ಅವ್ರು MLC ಆಗಬೇಕು ಅನ್ನೋದು ನನ್ನಂತೂ ಬಹಳ ಆಸೆ. ಅವ್ರು ಅದಕ್ಕೆ ಟ್ರೈ ಮಾಡಲಿ, ನಾನಂತೂ ಆಶಿಸ್ತೇನೆ. ಮುಂದಿನ ದಿನಗಳಲ್ಲಿ ದೇವರು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರ ಬೇಡ್ಕೋತೇನೆ.
ಫೋನ್ ಮಾಡ್ಕೊಂಡು ಪೂಜಾ ಮೇಡಮ್ ಅಧ್ಯಕ್ಷರು, ಮತ್ತೆ ಜಬಿಯುಲ್ಲಾ ಅವರು, ತಿಪ್ಪಣ್ಣ ಅವರು, ಓಂಕೇಶು, ಮಂಜಣ್ಣ ನಮ್ಮ ಆಶ್ರಯ, ಆಮೇಲೆ ಫಯಾಜ್ ಅಣ್ಣ, ಶಿವಕುಮಾರ್ ಅಣ್ಣ ಎಲ್ಲ ಇವತ್ತು ಮನೆ ಹತ್ರ ಬಂದ್ಬಿಟ್ರು. ನಾನು ಮಾಡಲ್ಲ ಅಂತ ಹೇಳಿದ್ರು ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಬಹಳ ಖುಷಿ ಆಗ್ತಾ ಇದೆ. ಫೋನ್ ಮಾಡ್ಕೊಂಡು ಪೂಜಾ ಮೇಡಮ್ ಅಧ್ಯಕ್ಷರು, ಮತ್ತೆ ಜಬಿಯುಲ್ಲಾ ಅವರು, ತಿಪ್ಪಣ್ಣ ಅವರು, ಓಂಕೇಶು, ಮಂಜ.
ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿ. ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ nammakarnataka TV. ಇದು ಕನ್ನಡಿಗರ ಭರವಸೆ.
ತುಮಕೂರಿನ ಪ್ರಖ್ಯಾತ ಹಾಗೂ ಪ್ರತಿಷ್ಠಿತ hotel Royal Heaven, a unit of Royal Aigiri Hospitality.
The royal ಹೆವೆನ್ನಲ್ಲಿ ಉದ್ಯೋಗಾವಕಾಶ. Manager, banquet manager, maintenance manager, chefs, ಅಡುಗೆ ಸಹಾಯಕರು, head cook, Indian, Chinese, tandoor, continental and Arabian. ಪ್ರಧಾನ ಅಡುಗೆ ಮುಖ್ಯಸ್ಥರು, ಭಾರತೀಯ, ಚೈನೀಸ್, ತಂದೂರಿ, ಕಾಂಟಿನೆಂಟಲ್ ಹಾಗೂ ಅರೇಬಿಯನ್ ಅಡುಗೆ ಬಲ್ಲವರು. ಕ್ಯಾಪ್ಟನ್ಗಳು, accountants, stewards, housekeeping supervisor, kitchen supervisor, store keeper, ಲೆಕ್ಕಿಗರು, house keeping ನಿರೀಕ್ಷಕರು, ಅಡುಗೆ ಮೇಲ್ವಿಚಾರಕರು, ಉಗ್ರಾಣ ನಿರ್ವಾಹಕರು, security supervisor and guards, restaurant cashier, MRP cashier, gardener, 24/7 cafe lounge staff, security guards ಮತ್ತು ಮೇಲ್ವಿಚಾರಕರು, ಎಂಆರ್ಪಿ ಕ್ಯಾಶಿಯರ್, ರೆಸ್ಟೋರೆಂಟ್ ಕ್ಯಾಶಿಯರ್, ಉದ್ಯಾನ ನಿರ್ವಾಹಕ, 24 ಗಂಟೆಯೂ ಉಪಹಾರ ಗೃಹ ಸಿಬ್ಬಂದಿ ಬೇಕಾಗಿದ್ದಾರೆ. Freshers also welcome. Free food and accommodation plus ESI and PF. Send your resume to royalgirihospitality@gmail.com or WhatsApp 98452 54666.
Royal Heaven, a family restaurant. Come and enjoy with your families.